Smart computer education YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಗೆ ಇವತ್ತು ಆರ್ಟಿಸ್ಟಿಕ್ ಮೀಡಿಯಾ ಟೂಲ್ ಮತ್ತು ಲೈವ್ ಸ್ಕೆಚ್ ಟೂಲ್ ಮತ್ತು ಸ್ಮಾರ್ಟ್ ಡ್ರಾಯಿಂಗ್ ಟೂಲ್ನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲು ನಾನು ಏನು ಮಾಡ್ತೀನಿ ಅಂದರೆ, ಒಂದು ಎಲಿಪ್ಸ್ ಟೂಲನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಎಲಿಪ್ಸ್ ಟೂಲನ್ನು ಹಾಕೊಂಡ ನಂತರ ಇಲ್ಲಿ ನಾನು ಅರಿಸ್ಟಿಕ್ ಮೀಡಿಯಾ ಟೂಲ್ನ ನಾನು ಕ್ಲಿಕ್ ಮಾಡ್ಕೊತೀನಿ. ಸೊ ಇಲ್ಲಿ ಅಲ್ಲಿ ಪ್ರಿಸೆಟ್ ಸೈಜಸ್ ಅಂತ ಇದೆ. ಈ ಪ್ರಿಸೆಟ್ ಸೈಜಸ್ಸಲ್ಲಿ ನನಗೆ ಯಾವ್ದಾದ್ರು ಒಂದು ಡಿಸೈನನ್ನು ನಾನು ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ನಾನು ಸ್ವಲ್ಪ ಸೈಜಸ್ಸನ್ನು ಜಾಸ್ತಿ ನೋಡಿ, ಈ ರೀತಿ ಸೈಜಸ್ ಚೇಂಜ್ ಆಗುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಸೈಜಸ್ ಕಲರನ್ನು ಒಳಗಡೆ ಅಪ್ಲೈ ಮಾಡಬೇಕು ಅಂದರೆ ಡಬಲ್ ಕ್ಲಿಕ್ ಮಾಡಿ ಇಲ್ಲಿ ಕಲರನ್ನು ಅಪ್ಲೈ ಮಾಡ್ಬೋದು. ಹಾಗೆ ಇಲ್ಲಿ ಔಟ್ಲೈನ್ ಇದೆ, ಔಟ್ಲೈನ್ಗೆ ಕಲರನ್ನು ಅಪ್ಲೈ ಮಾಡಬೇಕಂದ್ರೆ ಔಟ್ಲೈನನ್ನು ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಲರ್ಸ್ ಅಂತ ಇರುತ್ತೆ, ಈ ಕಲರ್ಸಲ್ಲಿ ಹೋಗಿ ನಿಮಗೆ ಯಾವ ಕಲರ್ಸ್ ಇಷ್ಟ ಆಗಿದೆ ಆ ಕಲರ್ಸನ್ನು ನೀವು ಅಪ್ಲೈ ಮಾಡಿ. ನೋಡಿ, ಈ ರೀತಿಯಾಗಿ ಶೇಪನ್ನೆಲ್ಲ ತಗೊಳ್ಳಿಕ್ಕೆ ನಮಗೆ ಆರ್ಟಿಸ್ಟಿಕ್ ಮೀಡಿಯಾ ಟೂಲ್ ಅನ್ನೋದು ಯೂಸ್ ಆಗುತ್ತೆ. ನೆಕ್ಸ್ಟ್ ಲೈವ್ ಸ್ಕೆಚ್ ಟೂಲ್, ಇದರಲ್ಲಿ ನೋಡಿ ಇದು ಸ್ಕೆಚನ್ನು ಹಾಕ್ಲಿಕ್ಕೆ ನೋಡಿ, ಇದಕ್ಕೂ ಕೂಡ ಶೇಪ್ಗಳನ್ನು ಹಾಕ್ಬೋದು, ಕಲರಿಂಗನ್ನು ಮಾಡ್ಬೋದು. ನೋಡಿ, ಒಂದೊಂದು ಲೈನಿಗೆ ಕೂಡ ಡಿಫ್ರೆಂಟ್ ಆಫ್ ಕಲರ್ಸನ್ನು ನಾನು ತಗೊಳ್ತಾ ಇದ್ದೀನಿ. ಸೈಜಸ್ ಗೊತ್ತಾಗಲಿ ಅಂತ ಸ್ವಲ್ಪ ಸೈಜಸನ್ನು ಜಾಸ್ತಿ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಡಿಫ್ರೆಂಟ್ ಆಫ್ ಕಲರ್ಸನ್ನು ಈ ಡಿಫ್ರೆಂಟ್ ಆಫ್ ಸ್ಟೈಲ್ಸಲ್ಲಿ ನೀಡ್ಬೋದು. ಇದು ನಿಮಗೆ ಇದಕ್ಕೆ ನಾವು ಬಳಸುವಂಥ ಟೂಲನ್ನು ಲೈವ್ ಸ್ಕೆಚ್ ಅಂತ ಕರ್ತಾರೆ. ಸ್ಮಾರ್ಟ್ ಡ್ರಾಯಿಂಗ್, ನಾವೇನಾದ್ರು ಡ್ರಾಯಿಂಗನ್ನು ಮಾಡಬೇಕಿರತ್ತೆ ಅಂತ ಸಂದರ್ಭದಲ್ಲಿ ನೋಡಿ ನೋಡಿ ಕಾರ್ಟೂನ್ ಡ್ರಾಯಿಂಗ್ಸ್ಗಳನ್ನೆಲ್ಲ ಮಾಡ್ತಾರಲ್ಲ, ಕಾರ್ಟೂನ್ ಪಿಕ್ಚರ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾರಲ್ಲ, ಅಂಥ ಸಂದರ್ಭಗಳಲ್ಲಿ ಈ ಡ್ರಾಯಿಂಗ್ ಟೂಲನ್ನು ನಾವು ಯೂಸ್ ಮಾಡ್ತೀವಿ. ಸೊ ಸ್ವತಃ ಆಗಿ ನಾವೇನಾದ್ರು ಡ್ರಾ ಮಾಡಬೇಕು ಅಂದರೆ ಈ ಡ್ರಾಯಿಂಗ್ ಟೂಲನ್ನು ಯೂಸ್ ಮಾಡ್ತೀವಿ. ಇದಕ್ಕೂ ಕೂಡ ನಾವು ಕಲರನ್ನು ಫಿಲ್ ಮಾಡ್ಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನನಗೆ ಅರಿಸ್ಟಿಕ್ ಮೀಡಿಯಾ ಟೂಲನ್ನು ಯಾವ ರೀತಿಯಾಗಿ ಬಳಕೆ ಮಾಡಬೇಕು, ಲೈವ್ ಸ್ಕೆಚ್ ಟೂಲನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಸ್ಮಾರ್ಟ್ ಡೈ ಡ್ರಾಯಿಂಗ್ ಟೂಲನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ತೋರಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಎಲಿಪ್ಸ್ ಟೂಲು, ರೆಕ್ಟ್ಯಾಂಗಲ್ ಟೂಲು ಮತ್ತು ಪಾಲಿಗಾನ್ ಟೂಲ್ನ ಯಾವ ರೀತಿಯಾಗಿ ಬಳಸಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.